ಹಲೋ ಮ್ಯಾಜಿಕ್ ರೋಡ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಸ್ವಾಮಿ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಮಾಡಿ, ಬೆಲ್ ಐಕನ್ ಬಟನ್ ಆಲ್ ಬಟನ್ press ಮಾಡೋದನ್ನ ಮರಿಬೇಡಿ. ಭೂಮಿ ಕುಡಿದ್ಬಿಟ್ಟಿದ್ದಾಳೆ, ಪ್ರಜ್ಞೆ ಇಲ್ಲ. ಅಲ್ಲಿ ಯಾರೋ ಕೂತಿರ್ತಾರೆ ಪಾಪ ಕಪಲ್ಸ್ ಹೀಗೇನೆ ಕೂತಿದ್ರೆ, ಹೇ ಅಕ್ಕ ಬಾ ಇಲ್ಲಿ, ನಾನಾ ಅಂತಾರೆ. ಹೌದು ನೀನೇ ಬಾ. ಅವಳು ಬಂದು ಕೂತ್ಕೊಳ್ತಾಳೆ. ಮತ್ತೆ ಇನ್ನೊಬ್ಬ ಪಾಪ ಕೂದ್ಲಿರೋದಿಲ್ಲ ತಲೆನಲ್ಲಿ, ಹೇ ಮೊಟ್ಟೆ ಬಾ ಇಲ್ಲಿ, ನಾನು ಎಸ್ ಬಾ. ಒಂದ್ ಪಾಪ ಕನ್ನಡ ಬರ್ತಾ ಇರೋದಿಲ್ಲ. ನಮ್ಮ ಅಜ್ಜಿ ಸಾಹೇಬ್ರೆಲ್ಲೋದ್ರು ಕ್ಯಾ ಅಂತ ಅವನು. ಅವನತ್ರ ಇವಳು ಕೇಳ್ತಾಳೆ, ಅಕ್ಕ ಎದ್ದೇಳೋನಕ್ಕೆ ಏನ್ ಅನ್ಬೇಕಕ್ಕ, ಹುಟ್ಟೋ ಹುಟ್ಟೋ ಅನ್ಬೇಕು ಅಂತಾಳೆ. ಹುಟ್ಟೋ ಹುಟ್ಟೋ ಅಂತ ಎಬ್ಬರಿಸ್ತಾಳೆ. ಇಬ್ಬರನ್ನು ಎಬ್ಬರಿಸ್ಬಿಟ್ಟು, ನಮ್ಮ ಅಜ್ಜಿ ಸಾಹೇಬ್ರು ಕಾಣ್ತಾ ಇಲ್ಲ, ನಮ್ಮ ಅಜ್ಜಿ ಸಾಹೇಬ್ರು ಹುಡ್ಕೊಡೋದ್ಬಿಟ್ಟು ಕೂತಿದ್ದೀರಾ ನೀವು ಅಂತ ಹೇಳಿ ಜೋರ್ ಮಾಡ್ತಾಳೆ. ಅದೇ ಸಮಯಕ್ಕೆ ಒಳಗೆ ಸೇರಿದರೆ ಗುಂಡು ಹಾಡಾಕ್ತಾರೆ. ಸಾಂಗ್ ಆಗ್ತಿದ್ದಂಗೆ ಕುಣಿಯೋಕ್ ಶುರು ಮಾಡ್ತಾಳೆ, ಭರ್ಜರಿಯಾಗಿ ಡ್ಯಾನ್ಸ್ ಮಾಡಿದ್ರೆ ಅಜಿತ್ ಬಂದ್ಬಿಡ್ತಾನೆ. ಅಜಿತ್ ನೋಡಿದ್ದು ಇನ್ನೇನ್ ಬಿದ್ದೋಗ್ತಾ ಇರ್ತಾಳೆ. ಬರ್ತಾನೆ. ಬಂದ ತಕ್ಷಣ, ಸಾಹೇಬ್ರೆ ಎಲ್ಲೋಗಿದ್ರೆ ನೀವು, ನನ್ನನ್ ಬಿಟ್ಟು ಹೋಗ್ತೀರಾ, ನನ್ನ ಹೆಂಗ್ ಬಿಟ್ಟು ಹೋದ್ರಿ, ನಿಮ್ಮನ್ ಬಿಟ್ಟಿರಕ್ಕಾಗತ್ತಾ ನನ್ನ ಕೈಲಿ, ಏ ಮಸ್ಲೆ ನಾನ್ ನಿನ್ ಜೊತೆನೆ ಬಂದ್ಬಿಡ್ತೀನಿ, ಸತ್ತೋಯ್ತೀನಿ ನಾನು, ಬಂದ್ಬಿಡ್ತೀನಿ ನಿನ್ ಜೊತೆನೆ. ಅಜಿತ್ ಬಾ ಹೋಗೋಣ ಅಂತಾರೆ. ಇಲ್ಲ ಅಯ್ಯ ಮಸ್ಲೆ ತಾಳು ನಾನು ಬರ್ತೀನಿ. ಅನಾಮತ್ ಎತ್ಕೊಂಡ್ ಬಂದು ರೂಮಿಗೆ ಕರ್ಕೊ ಬಂದ ಹಾಕ್ತಾನೆ. ರೂಮಿಗೆ ಕರ್ಕೊಂಡ್ ಬಂದು ಹಾಕಿದ್ರೆ ರೂಮ್ನಲ್ಲಂತೂ ಅವಾಂತರ ಓ ಅವಾಂತರ ಅಜಿತ್ನ ಜೊತೆ. ಸಾಹೇಬ್ರೆ ನೀವು ನನ್ನನ್ನ ಏನಂದ್ರೆ ಹೇಳಿ, ನನ್ ಬೈತಿರ್ ಬುಲ್ಬುಲ್ ಅಂತ ಕರಿತೀರ ನನ್ನ, ಅವಳು ಕನ್ಸು ಅವಳಿಗೆ ಎಲ್ಲೋ ಕನ್ಸಿನ ಲೋಕದಲ್ಲಿ ತೇಲಾಡ್ತಾ ಇದ್ರೆ, ಕುಡ್ದು ಬಿಟ್ಟು ಸಿಗರೇಟ್ ಸೇತ್ತ ನನ್ಗೆ ಹೊಗೆ ಬಿಡ್ತೀರಾ, ಏಯ್ ಸುಮ್ಮನೆ ಬಿಡಲ್ಲ ನಿನ್ನ ಅಂತಾಳೆ. ಅಜಿತ್ತು ಮಲಕ್ಕೋ ಭೂಮಿ ಮಲಕ್ಕೋ, ಎಲ್ಲ ಮಲಗೋದಿಲ್ಲ. ಸಾಹೇಬ್ರೆ ಡ್ಯಾನ್ಸ್ ಮಾಡೋಣ, ನನ್ನನ್ನು ಬಿಟ್ಟು ಹೋಗ್ತೀರಾ ನೀವು, ಬಿಟ್ಟು ಹೋಗ್ ಸಾಧ್ಯನಾ, ಡ್ಯಾನ್ಸ್ ಮಾಡೋಣ ಇಬ್ರುವೆ, ನಾನು ಹೇಳ್ಕೊಡ್ತೀನಿ, ಸ್ಟೇಜ್ ಮ್ಯಾಗ ಬನ್ನಿ, ಗುಡ್ ಬಾಯ್, ನಾನು ಹೆಂಗ್ ಹೇಳಿದ್ರೆ ಹಂಗ್ ಮಾಡ್ಬೇಕು, ಹಾ ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಹಾ ಕುಣಿರಿ. ಆಯ್ತು ಕುಣಿತಾರೆ ಪಾಪ, ಹಾಡು ಹೇಳ್ಕೊಂಡ್ ಕುಣಿರಿ, ನೀನ್ ಹೇಳ್ದ ನಾನ್ ಮನ್ಸಲ್ಲಿ ಹೇಳ್ಕೊಂಡೆ ಕುಣಿರಿ. ಈ ಕಡೆ ಮನೆಯಲ್ಲಿ ಶ್ರವಣ್ಣು, ಅಕ್ಕ ನಾಳೆ ಜವಳಿಯವರು ಬರ್ತಾ ಇದಾರೆ, ಎಲ್ರು ಯಾವ್ಯಾವ ಸೀರೆ ಬೇಕು ಅದೆಲ್ಲ ಈಗೇನ್ ಟ್ರೆಡಿಷನ್ ಇದೆ ಅದೇ ಲೇಟೆಸ್ಟ್ ಟ್ರೆಡಿಷನ್ನೇ ನಾನು ತರಿಸ್ತಾ ಇರೋದು, ಡಿಸೈನ್ಸ್ ಎಲ್ಲವೂ ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಕ್ಕೆ ನಚ್ಚಿ ಅಂತಾರೆ, ಮಾವ ಗೊತ್ತಲ್ಲ ಸೀರೆ ಸೆಲೆಕ್ಷನ್, ಅದಕ್ಕೆ ಶ್ರವಣ್ ಅಂತಾರೆ, ಹೌದಪ್ಪ ಈ ಡಿಸೈನ್ ಅಲ್ಲಿ ಯಾವ್ದಾರ ಇದ್ರೆ ತೋರಿಸಿ, ಈ ಕಲರ್ ಅಲ್ಲಿ ಯಾವ್ದಾರ ಇದ್ರೆ ತೋರಿಸಿ ಅಂತ ನಚ್ಚಿ ಅವರಿಬ್ರು ಕೂಡ ಮಿಮಿಕ್ರಿ ಮಾಡ್ತಾರೆ. ಅದಕ್ಕೆ ಸಂಗೀತದ ಐ ಸುಮ್ನಿರೋ ಸಾಕು, ನಿನಗೂ ಮದ್ವೆ ಆಗ್ಲಿ ಹೆಂಡತಿ ಬರ್ಲಿ ಶಾಪಿಂಗ್ ಕರ್ಕೊಂಡು ಹೋಗೋ ಗೊತ್ತಾಗ್ತದೆ ಅಂತ ಅಂತಾರೆ. ಅಜಿತ್ತು ಎಷ್ಟು ಮಲಗ್ಸಕ್ ಪ್ರಯತ್ನ ಪಟ್ರು ಕೂಡ ಈ ಕಡೆ ಮಲಗೋದೇ ಇಲ್ಲ ಭೂಮಿ.
ಸಾಕಾಗೋಗುತ್ತೆ ಅವನಿಗಂತುವೆ. ಏನು ಕುಣಿದು ಕುಣಿದು ಇಡ್ತಾಳೆ, ಜೊತೆಗೆ ಅವನನ್ನು ಕೂಡ ಕುಣ್ಸಕ್ ಪ್ರಯತ್ನ ಪಡ್ತಾಳೆ. ಮತ್ತೆ ಜೊತೆಗೆ ಅಸಂಬದ್ಧವಾಗಿ ಏನು ಡ್ರಿಂಕ್ಸ್ ಮಾಡಿದಾಗ ಮಾತಾಡ್ತಾರೋ ಅದೇ ತರನಾಗಿ ಮಾತಾಡಕ್ ಶುರು ಮಾಡ್ತಾಳೆ. ಅಂತ ಅಜಿತ್ತು ಎಷ್ಟು ಪ್ರಯತ್ನ ಪಡ್ತಾನೆ, ಅವ್ಳು ಹೇಳ್ದಂಗೆ ಪಾಪ ಒಂದೆರಡು ಸ್ಟೆಪ್ನು ಕೂಡ ಹಾಕ್ತಾನೆ ಪಾಪ. ಎರಡು ಸ್ಟೆಪ್ ಹಾಕ್ಬಿಟ್ಟು ಕೊನೆಗೆ ಬಲವಂತ ಮಾಡಿ ಮಲಗ್ಸಕ್ಕೆ ಅಂತ ಬರ ದುಡ್ಕೊಂಡ್ ಬಿದ್ದೋಗ್ತಾಳೆ. ಬಿದ್ದವಳನ್ನ ಸರಿಯಾಗಿ ಹಂಗೆ ಮಲಗಿಸ್ತಾನೆ. ತಲೆನೋವು ಸಾಹೇಬ್ರೆ ಅಂತಾಳೆ. ಹಾಗೆ ಮಲಗಿಸ್ತಾನೆ. ಮಲಗಿಸ್ಬಿಟ್ಟು ಏನು ಒಂದು ಒಳ್ಳೆ ಕಲ್ಪನಾ ಲೋಕಕ್ಕೆ ತೇಲಾಡ್ತಾ ಇರ್ತಾನೆ ಅಜಿತ್. ಅವರ ಆ ಏನು ಫಸ್ಟ್ ನೈಟು, ಆ ನೈಟ್ನಲ್ಲಿ ಏನು ಭೂಮಿ ಬಂದಾಗೆ ಭೂಮಿ ಹಾಲಿಡ್ಕೊಂಡು ಬಂದು ಅವ್ರ ಜೊತೆ ಬಹಳ ಪ್ರೀತಿಯಿಂದ ಮಾತಾಡ್ದಾಗೆ ಇವನ್ ಜೊತೆ, ಹ್ಮ್ ಸಾಹೇಬ್ರೆ ಏನ್ ಆಗ್ ನೋಡ್ತಿದ್ರೆ ತುಂಬಾ ಚೆನ್ನಾಗಿ ಕಾಣ್ತಿದ್ಯಾ ಭೂಮಿ ಈ ಸೀರೆನಲ್ಲಿ, ಹೌದಾ ನೀವೇನು ಅಂದ್ರಿ ಅಲ್ವಾ, ನಿಮ್ಗೆಲ್ಲ ಗೊತ್ತಾಗುತ್ತಲ್ವಾ ಮನಸ್ಸಲ್ಲಿ, ನಾನು ಈಗೇನಂದೆ ಹಾಗಾದ್ರೆ, ನೀವು ಪೊಲೀಸ್ ಎಲ್ಲ ನೀವು ಪೋಲಿ ಆಗ್ತಿದ್ರೆ ಯಾಕೋ ಹೋಗ್ರಪ್ಪ ಅಂತ ಹೇಳಿ ಹೋಗ್ತಾಳೆ. ಇದ್ದಕ್ಕಿದ್ದಂಗೆ ಅವನಿಗೆ ಎಚ್ಚರ ಆಗುತ್ತೆ ಅಜಿತನಿಗೆ, ಓ ಕನ್ಸಲ್ವಾ ಅಂತೇಳಿ ಎಚ್ಚೆತ್ಕೊಳ್ತಾನೆ. ಜೊತೆಗೆ ಮನ್ಸಲ್ಲಿ ಅನ್ಕೊಳ್ತಾನೆ, ಭೂಮಿ ಅದ್ ಯಾವತ್ತ ನನ್ ಪ್ರೀತಿ ಅರ್ಥ ಮಾಡ್ಕೊಳ್ತೀಯೋ, ಅದ್ ಯಾವತ್ತು ನಾವಿಬ್ರು ಗಂಡ ಹೆಂಡತಿ ಆಗ್ತೀವೋ ಅಂತೂ ಗೊತ್ತಾಗ್ತಾ ಇಲ್ಲ ಭೂಮಿ ಅಂತ ಹೇಳಿ. ಇಲ್ಲಿ ಶ್ರವಣ್ ಮತ್ತೆ ಮನೆಯವರೆಲ್ಲರೂ ಕೂಡ ಒಬ್ರಿಗೊಬ್ರು ಖುಷಿ ಖುಷಿಯಾಗಿ ಬಟ್ಟೆಗಳದ್ದು ಚರ್ಚೆ ಮಾಡ್ತಾ ಇರ್ತಾರೆ. ದೇವಯಾನಿ ಮಾತ್ರ ಇದೇ ರೀತಿ ನನ್ನ ಮಗಳನ್ನ ನಚ್ಚಿ ಮದ್ವೆ ಆಗೋಂಗಿದ್ರೆ ಎಷ್ಟ್ ಚೆನ್ನಾಗಿರುತ್ತೆ, ನಮ್ ಬಾಗ್ಲು ಕರ್ಕೊಂಡಾಗಿ ದೇವ್ರ ಮನೆದು, ಯಾವುದೇ ಕಾರಣಕ್ಕೂ ಕೂಡ ನಮ್ಗಿನ್ನ ಗೇಟ್ ಪಾಸು ಅವಶ್ಯಕತೆನೇ ಇರೋದಿಲ್ಲ, ನಮ್ದೇ ರಾಜ್ಯಭಾರ ಆಗುತ್ತೆ, ನಚ್ಚಿ ನನ್ ಮಗಳನ್ನ ಮದ್ವೆ ಆಗ್ಬಿಟ್ರೆ ಹೌದಲ್ವಾ ಅಂತೇಳಿ ಕನ್ಸ್ ಕಾಣ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಶ್ರವಣು ಸಂಗಿ, ಅಯ್ಯೋ ಶಾರದಾ ಮನಸ್ವಿನಿ ಎಷ್ಟೊತ್ತಿಗೆ ಬರ್ತೀರಪ್ಪ, ಆದಷ್ಟು ಬೇಗ ಸಿಗ್ಲಿ ದೇವ್ರೆ, ನನ್ನ ಸೇರೋ ಅಂತಾಗ್ಲಿ ಇಬ್ರು ಕೂಡ, ನನ್ನ ಮಗಳು ನನ್ನ ಹೆಂಡತಿ ಅಂತ ಇರ್ತಾರೆ. ಸಂಗೀತ ನೋಡ್ಬಿಟ್ಟಿಲ್ಲ, ಶ್ರವಣ ಯಾಕೋ ಹಂಗಿದ್ಯಾ, ಸೊಕ್ಕಿದ್ಯಾ ಯಾಕೋ? ಏನಿಲ್ಲಕ್ಕ, ಇದು ಸೀರೆ ಬಗ್ಗೆ ಯೋಚನೆ ಮಾಡ್ತಾ ಇದೆ ಅಕ್ಕ. ಮತ್ತೆ ಮನಸ್ವಿನಿ ಪುಟ್ಟ ಮಗುನೆಲ್ಲ ಅವಳು ಬಂದಿದ್ಲಲ್ಲ, ಅವಳು ಯಾರು ಅಶ್ವಿನಿ, ಮನಸ್ವಿನಿ ಅಂತ ಹೇಳ್ಕೊಂಡು ಅವಾಗ ಬಾಬಾ ಅವಳ ಚಿಕ್ಕ ಮಗು ವಸ್ತುಗಳನ್ನು ತಂದಿದ್ರು, ಅದೆಲ್ಲಿದೆಯಕ್ಕ? ಅದು ಸಂಗೀತದ ಶ್ರವಣ, ಅದು ದೇವಯಾನಿಗೆ ಹತ್ರ ಕೊಟ್ಟು ನೆನಪು ಕಾಣೋ ನನಗೆ. ಅದಕ್ಕೆ ಶ್ರವಣ ಇದ್ದರು, ದೇವಯಾನಿ ನಿನ್ನ ಹತ್ರ ಇದೆಯಾ? ಆ ಬಾಬಾ ನನಗೆ ನನಗೂ ನೆನಪು. ಅದಕ್ಕೆ ಶ್ರವಣ ಅಂತಾರೆ, ಇದ್ರೆ ತಗೋಪಾ ದೇವಯಾನಿ ಪ್ಲೀಸ್ ತರ್ತೀಯಾ? ಹಾಗಂದಾಗ ದೇವಯಾನಿ ಪ್ಲೀಸ್ ಎಲ್ಲ ಯಾಕೆ ಬಾವ, ತರ್ತೀನಿ ಅಂತ ಹೋಗ್ತಾಳೆ. ಹೋಗ್ಬಿಟ್ಟು ತಗೊಂಡ್ ಬರ್ತಾಳೆ. ತಗೊಂಡ್ ಬಂದಾಗ ತಗೊಳ್ಳಿ ಬಾವ, ಗೆಜ್ಜೆ ಬಾಕ್ಸು ಮತ್ತೆ ಚೈನು ಎಲ್ಲ ಇಲ್ಲೇ ಇದೆ, ಆಟ ಸಾಮಾನು ಎಲ್ಲ ಒಂದೊಂದಾಗಿ ತೆಗಿತಾ ಇರ್ತಾನೆ. ಒಂದೊಂದಾಗಿ ತೆಗಿತಾ ಇರ್ಬೇಕಾದ್ರೆ ಈ ಕಡೆ ಅಂತೂ ಶ್ರಮ ಪಟ್ಟು ಅಜಿತ್ತು ಅವಳನ್ನ ಮಲಗಿಸ್ತಾನೆ.
ಎಲ್ಲ ಪಾಪ ನೆಮ್ಮದಿ ಆಗುತ್ತೆ. ಅವನ ಕಲ್ಪನೆ ಪ್ರತಿಯೊಂದು ಕೂಡ ಸಾಂಗವಾಗಿ ಅವನ ಇಷ್ಟದಂತೆ ನೆರವೇರ್ತದೆ. ಇಲ್ಲಿ ಶ್ರವಣ್ ಒಂದೊಂದು ವಸ್ತುಗಳನ್ನು ತೆಗಿತಾರೆ. ತೆಗೆದಾಗ ಆ ಬಾಕ್ಸ್ ಅಲ್ಲಿರೋ ಚೈನು ಅದೆಲ್ಲ ನೋಡ್ಬಿಟ್ಟು, ದೇವ್ಯಾನಿ ಇದನ್ನ ನನ್ ಮನೆಗೆ ಕೊಡ್ತೀಯಾ, ನನ್ ರೂಮಲ್ಲಿ ಇಟ್ಕೊಳ್ತೀನಿ ಇನ್ಮೇಲೆ. ಅದಕ್ಕೆ ದೇವ್ಯಾನಿಗೆ ಶಾಕ್ ಆಗುತ್ತೆ, ಹಬ್ಬ ಇದನ್ನೇನಾದ್ರೂ ಭೂಮಿ ನೋಡ್ಬಿಟ್ರೆ ಮುಗೀತು ಕತೆ, ಇನ್ನ ನಾನೇ ಇವನ ಮಗಳು ಅನ್ನೋದು ಪಕ್ಕ ಆಗೋಗ್ತದೆ, ಇನ್ನು ನಾನು ಅಂಜು ಈ ಮನೆಯಲ್ಲೂ ಕೂಡ ಇರಕ್ಕಾಗೋಲ್ಲ, ನಮ್ಮ ಆಟಗಳು ಕೂಡ ನಡೆಯೋಲ್ಲ, ಇನ್ನು ಅಂಜು ಲೈಫ್ನ ಸೆಟ್ಲ್ ಮಾಡೋಕ್ಕಂತೂ ಸಾಧ್ಯನೇ ಇಲ್ಲ, ಇದಕ್ಕೇನಾದ್ರು ಒಂದು ಪರಿಹಾರ ಕಂಡುಹಿಡಿಲೇಬೇಕು ಅಂತ ಅಲ್ಲಾಲೆ ಹುನ್ನಾರ ಮಾಡ್ತಾಳೆ ದೇವ್ಯಾನಿ. ಆನಂತರ ಶ್ರವಣ್ ಯಾವಾಗ ಈ ವಸ್ತುಗಳನ್ನೆಲ್ಲ ನಾನು ಇಟ್ಕೊಳ್ಳ ಅಂತ ಅಂದಾಗ ಅಜ್ಜಿ ಇದ್ದವರು, ಏ ಓ ಹುಚ್ಚ ಹುಡ್ಗ ಕಣೋ, ಎಂತ ಪೆದ್ದ ಹುಡ್ಗನೋ ನೀನು, ಅಲ್ವೋ ನಿನ್ ಮಗಳು ವಸ್ತುಗಳನ್ನ ನೀನು ಇಟ್ಕೊಳಕ್ಕೆ ಇನ್ನೊಬ್ರ ಪರ್ಮಿಷನ್ ಬೇಕೇನೋ, ನಿನ್ ವಸ್ತುಗಳು ನಿನ್ನ ಹತ್ರನೇ ಇರ್ಬೇಕು, ಅದು ನ್ಯಾಯ ರೀತಿಯಾಗಿ ನೀನು ಇಟ್ಕೋ ಅದನ್ನ, ಅದನ್ನೇನ್ ಕೇಳ್ತೀಯ ಅಂತೇಳಿ ಅಜ್ಜಿ ಹೇಳಿ ಅದಕ್ಕೆ ಸಮಾಪ್ತಿ ಹಾಡ್ತಾರೆ. ಆದ್ರೆ ದೇವ್ಯಾನಿ ಮಾತ್ರ ಅವಳ ಪ್ಲಾನೇ ಬೇರೆ, ಹೇಗಾದ್ರೂ ಮಾಡಿ ನಾನು ಇವುಗಳನ್ನ ನನ್ನ ವಶ ಮಾಡ್ಕೋಬೇಕು, ಯಾವುದೇ ಕಾರಣಕ್ಕೂ ಇವ್ರಿಗೆ ಸಿಗ್ಬಾರ್ದು ಅಂತ ಹೇಳಿ. ಈ ಕಡೆ ಅಜಿತ್ತು ಅವಳ ಮೇಲೆ ತದೇಕ ಚಿತ್ತದಿಂದ ನೋಡ್ತಾ ಹೋಗ್ತಾನೆ. ಮುಂದೆ ಹೇಗೆ ಅವ್ರ ಅಮ್ಮ ಎಲ್ಲ ಸೇರಿ ಅಲಂಕಾರ ಮಾಡಿದ್ರು ಅವ್ರ ರೂಮ್ನ, ಅದೇ ತೀರ ಅಲಂಕಾರ ಜೊತೆಗೆ ಭೂಮಿ ಹುಡ್ಕೊಂಡ್ ಬರೋ ಅಂತ ಸಂದರ್ಭ ಅಜಿತನ ಹತ್ರಕ್ಕೆ ಸಂಪ್ರದಾಯಬದ್ಧವಾಗಿ ಬಂದಂತ ಆ ಸಂದರ್ಭದಲ್ಲಿ ಅವರಿಬ್ರು ಕೂಡ ಬಹಳ ರೊಮ್ಯಾಂಟಿಕ್ ಆಗಿ ಮಾತನಾಡ್ತಕ್ಕಂತ ಮಾತು ಎಲ್ಲ ಏನೋ ಒಂದ್ ರೀತಿ ಕನ್ಸಿನ ರೀತಿನಲ್ಲಿ ಅವನಿಗೆ ತೇಲ್ತಾ ಹೋಗುತ್ತೆ. ಅವನಿಗಂತೂ ಖುಷಿಯೋ ಖುಷಿ ಅವಳ ಜೊತೆ ಮಾತಾಡ್ತಾ ಇದ್ರೆ, ಎಷ್ಟು ಚೆನ್ನಾಗ್ ಕಾಣ್ತಿದೀಯ ಭೂಮಿ ಅಂತ ಹೇಳಿ ಹೇಳ್ತಾನೆ. ಹೇಳಿ ಅವಳನ್ನ ಕೂರ್ಸ್ಕೊಂಡು ಅಷ್ಟು ಚೆನ್ನಾಗಿ ಮಾತನಾಡಿಸ್ತಾನೆ. ಅವಳು ಕೂಡ ಅಷ್ಟೇ ಚೆನ್ನಾಗಿ ಮಾತಾಡ್ತಾಳೆ. ಸಾಹೇಬ್ರೆ ಏನ್ ಹೇಳ್ತಾ ಇದ್ದೀರಾ? ಅಲ್ಲ ಭೂಮಿ, ಕಿವಿಗೆ ಹಾಕಿರೋದು ಓಲೆ ಎಲ್ಲಿ ತಂದಿದ್ದು? ಸಂತೆ ಬೀದಿಲಿ. ನಕ್ಲೇಸು? ಸಾಹೇಬ್ರೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ವಾ ಅಂತಾಳೆ. ಅರೆ ನನ್ ಮನ್ಸಿನ ಮಾತದ್ ಹೆಂಗ್ ಅರ್ಥ ಆಯ್ತು ಭೂಮಿ ನಿನಗೆ? ಅರ್ಥ ಆಗದೆ ಇರುತ್ತ ಮತ್ತೆ? ಹಾಗಾದ್ರೆ ಈಗ ಅಂತಾರೆ. ಹಂಗಂತಿದ್ದಾಗ ನೀನು ಪೊಲೀಸ್ನವರು ಯಾಕೋ ಜಾಸ್ತಿ ಜಾಸ್ತಿ ಆಯ್ತಪ್ಪ ನಿಮ್ದು ಅಂತ ಹೇಳಿ ನಾಚ್ಕೊಂಡು ಆ ಕಡೆ ಹೋಗ್ತಾಳೆ. ಅಜಿತ ಕರ್ದ್ ಕೂರ್ಸ್ಕೊಳ್ತಾನೆ. ಕರ್ದ್ ಕೂರ್ಸ್ಕೊಂಡು ಭೂಮಿ ಅತ್ತ ಇತ್ತ ಒಲ್ಲಾಡ್ ಒರಲಾಡ್ತಾಳೆ. ಒರಲಾಡ್ಬಿಟ್ಟು ಸಾಹೇಬ್ರೆ ಅಂತಾಳೆ. ಹಂಗಂತಿದ್ದಾಗೇನೆ ಅಜಿತ ವಾಸ್ತವ ಲೋಕಕ್ಕೆ ಬರ್ತಾನೆ. ಆಗ ಪಟ್ಟಂತ, ಓ ಭೂಮಿ ಅದ್ ಯಾವಾಗ ಅರ್ಥ ಮಾಡ್ಕೋತೀಯೋ ಗೊತ್ತಿಲ್ಲ ಅಂತ ಹೇಳಿ ಅವಳಿಗೆ ಹಾಲು ಕುಡ್ಸಿದ್ದು, ಅವಳು ನೀವು ಕುಡೀರಿ ಅಂದಿದ್ದು, ಇಬ್ರು ಪರಸ್ಪರ ಹಂಚ್ಕೊಂಡ್ ಕುಡ್ದಿದ್ದು ಎಲ್ಲ ಅವನಿಗೊಂದ್ ರೀತಿ ಹ್ಮ್ ಸಿಹಿಯಾಗಿರ್ತಕ್ಕಂಥ ಸನ್ನಿವೇಶದ ತರ ಅಜಿತನಿಗೆ ಕಾಣ್ತಾ ಹೋಗ್ತದೆ. ಸರಿ, ಇನ್ ಬೆಳಗ್ಗೆ ಎದ್ಬಿಟ್ಟು ಹೊರ್ಗಡೆ ಹೋಗೋಕೆ ಅಂತ ಹೇಳಿ ಹೊರಡ್ತಾರೆ.
ಹೊರಡ್ತಿದ್ದಾಗೇನೆ ಕಾರ್ ತೆಗಿತಾನೆ. ಕಾರ್ ತೆಗೆದ್ರೆ ಈ ಕಡೆ ಅಶ್ವಿನಿ ಅವಳ ಗ್ಯಾಂಗ್ ಎಲ್ಲ ಶಾರದಮ್ಮನ್ನ ಅಲ್ಲಿ ನದಿ ದಡದಲ್ಲಿ ಕೂರ್ಸ್ಕೊಂಡಿರ್ತಾರೆ. ಕೂರ್ಸ್ಕೊಂಡಿರ್ಬೇಕಾದ್ರೆ ಶಾರದಮ್ಮನವ್ರು ಎಷ್ಟೋ ಪ್ರಯತ್ನ ಪಡ್ತಾರೆ ಅಲ್ಲಿಂದ ಪಾರಾಗಕ್ಕೋಸ್ಕರ. ಆ ಕಡೆ ಅಶ್ವಿನಿ ಹೋಗ್ತಾಳೆ. ಹೋಗ್ತಿದ್ದಾಗೇನೆ ಇಲ್ಲಿ ಪಟ್ ಅಂತ ಹೇಗಾದ್ರೂ ಮಾಡಿ ತಪ್ಪಿಸ್ಕೋಬೇಕು ಅಂತ ಹೇಳಿ ಅವರು ಕಾಣ್ದಂಗೆ ಓಡಕ್ ಶುರು ಮಾಡ್ತಾರೆ. ಆ ಓಡಕ್ ಶುರು ಮಾಡ್ತಿದ್ದಂಗೆ ಇವರೆಲ್ಲ ಹಂಗಂಗೆ ಕೂತಿದ್ರಲ್ಲ, ಅವಳು ರಾಜಿ ಅವರೆಲ್ಲ ಕೂಗ್ಕೊಳಕ್ ಶುರು ಮಾಡ್ತಾಳೆ. ಅಮ್ಮ ಅಶ್ವಿನಿಯವರೇ, ಅಮ್ಮವ್ರು ಕಾಣೆಯಾದ್ರು, ಅಮ್ಮವ್ರು ತಪ್ಪಿಸ್ಕೊಬಿಟ್ಟವ್ರೆ ತಪ್ಪಿಸ್ಕೊಬಿಟ್ಟವ್ರೆ. ಬಂದಿದ್ದು ಅಶ್ವಿನಿಗೆ ಸಾರಿ ಅಶ್ವಿನಿ ಬಂದಿದ್ದುವೆ ಅವ್ರೆಲ್ರಿಗೂ ಕಪಾಳಕ್ಕೆ ಚಟೀರ್ ಚಟೀರ್ ಅಂತ ಹೊಡೆದ್ ಬಿಡ್ತಾಳೆ. ಇಷ್ಟು ನೀವು ಅವ್ರನ್ನ ನೋಡ್ಕೊಳಕ್ ಯೋಗ್ಯತೆ ಇಲ್ವಾ, ನೋಡ್ಕೊಳಕ್ ಆಗ್ಲಿಲ್ವಾ ನಿಮ್ಗೆ ಅರಕ್ಷಣ ಅಂತ ಹೇಳಿ. ಅಷ್ಟರಲ್ಲಿ ಅದೇ ಸಮಯಕ್ಕೆ ಅಜಿತ ಮತ್ತೆ ಭೂಮಿನೂ ಕೂಡ ಕಾರಲ್ಲಿ ಬರ್ತಾರೆ. ಅವ್ರು ಓಡ್ ಬಂದಂತ ದಾರಿನಲ್ಲಿ, ಆ ದಾರಿನಲ್ಲಿ ಬಂದಿದ್ದುವೆ ಅವರು ಶಾರದಮ್ಮನವರು ಈ ಅಜಿತನ್ ಡಿಕ್ಕಿ ಓಪನ್ ಆಗಿರ್ತದೆ, ಆ ಡಿಕ್ಕಿ ಒಳಕ್ ಹೋಗಿ ಕೂತ್ಕೊಬಿಡ್ತಾರೆ. ಆ ಡಿಕ್ಕಿ ಒಳಕ್ ಹೋಗಿ ಕೂತ್ಕೊಳ್ಳೋದನ್ನೇ ಇವಳು ನೋಡಿದ್ರು ಆಗ್ತಿತ್ತು. ಈ ಪಾಪಿ ಅಶ್ವಿನಿ ಅನ್ನೋಳು ಅಂತ ಖತರ್ನಾಕ್ ಅವಳು. ಈ ಖತರ್ನಾಕ್ ಇವಳನ್ನ ತಪ್ಪಿಸಿ ಕರ್ಕೊಂಡು ಹೋಗುವಂತ ಬುದ್ಧಿವಂತ ಅಜಿತ್ತು, ಅದ್ರಲ್ಲಿ ಎರಡು ಮಾತಿಲ್ಲ. ಯಾಕೆಂದ್ರೆ ಯಾರ್ದೇ ಕಾರಾದ್ರೂ ಕೂಡ ಅಷ್ಟು ಸುಲಭವಾಗಿ ಡಿಕ್ಕಿ, ಅದ್ರಲ್ಲೂ ಕೂಡ ಪೊಲೀಸ್ ಇನ್ಸ್ಪೆಕ್ಟರ್ ಅಜಿತ್ ಹೇಳಿ ಕೇಳಿ ಅವ್ನ್ ಡಿಕ್ಕಿ ತೆಗಿಸ್ಲಿಕ್ಕೆ ಸಾಧ್ಯನಾ, ಬಿಡ್ತಾನ ಸುಮ್ನೆಯ? ಜೊತೆಗೆ ಹಂಗೆ ಆಟೋಮೆಟಿಕ್ ಆಗಿ ಹಾಕೊಳ್ಳುವಂತ ಡಿಕ್ಕಿ ಅದು ಓಪನ್ ಆಗೋದು ಕೂಡ ಹಾಗೇನೆ. ನಾವು ಸ್ವತಃ ಹೌದಲ್ವಾ, ನಾವೇನಾದ್ರೂ ಅದನ್ನ ಕೀ ಹಾಕಿ ತೆಗೆದ್ರೆ ಮಾತ್ರ ಅದು ಓಪನ್ ಆಗ್ಲಿಕ್ಕೆ ಸಾಧ್ಯ. ಹಾಗಿದ್ದಾಗ ಅಶ್ವಿನಿ ಅಂತೂ ಖಂಡಿತ ಡಿಕ್ಕಿ ತೆಗೆದು ಶಾರದಮ್ಮನ ಕರ್ಕೊಳಕ್ಕಂತೂ ಅಸಾಧ್ಯವಾದಂತಹ ಮಾತು. ಅಂತೂ ಡಿಕ್ಕಿ ಸೇರ್ಸ್ಕೊಬಿಡ್ತಾರೆ. ಇವಳು ನೋಡ್ತಾನೆ ಇರ್ತಾಳೆ. ನೋಡ್ತಾ ಇದ್ದಂತ ಪಾಪಿ ಅಶ್ವಿನಿ ಹೇಗಾದ್ರೂ ಮಾಡಿ ಅಜಿತ್ ಅಂತೂ ಈ ಶಾರದಮ್ಮ ಡಿಕ್ಕಿಲಿರೋದನ್ನ ನೋಡಿಲ್ಲ, ನಾನು ಹೇಗಾದ್ರೂ ಮಾಡಿ ಇದನ್ನ ನಾನು ಕೈಗೆ ಬಂದಿ ತುತ್ತು ಬಾಯಿಗಿಲ್ಲ ಅನ್ನೋ ರೀತಿನಲ್ಲಿ ನಾನು ಅನ್ಕೊಂಡಿದ್ದೇ ಬೇರೆ, ಇಲ್ಲಿ ನಡೀತಾ ಇರೋದೇ ಬೇರೆ, ತಪ್ಪೋಗ್ಬಿಡ್ತದೆ ಖಂಡಿತ. ಇವಳು ಅನ್ಕೊಂಡಿರೋದು ನಡೆಯೋದು ಇಲ್ಲ, ತಪ್ಪೋಗೋದಂತೂ ಸತ್ಯ ಇದು. ಯಾಕೆಂದ್ರೆ ಏನ್ ಅಜಿತ್ ನಾನು ಕರ್ಕೊಂಡ್ ಬರ್ತೀನಿ ನಮ್ಮ ಮತ್ತೆ ನಮ್ಮ ಮನೆಗೆ ಅಂತ ಹೇಳ್ತಾನೆ, ಅದೇ ರೀತಿ ಮನೆಗೆ ಕರ್ಕೊಂಡು ಹೋಗ್ತಾನೆ ಶಾರದಮ್ಮನವ್ರನ್ನ. ಅದೇ ಸನ್ನಿವೇಶವನ್ನ ಕಾಣ್ತೇವೆ. ಯಾಕೆಂದ್ರೆ ಇಲ್ಲಿ ಅವ್ರು ಕೂತಿರೋ ಸೀಟ್ಗೂ ಆ ಡಿಕ್ಕಿಗೂ ಚೆನ್ನಾಗಿ ಕಾಣ್ತದೆ, ನೇರ ನೇರ ಅಜಿತಂಗೂ ಭೂಮಿನಿಗೂ. ಅವರು ಕೂಡ ಕ್ಷಣಾರ್ಧದಲ್ಲೇ ನೋಡುವಂತಾಗ್ತದೆ ಈ ಈ ಒಂದಿನ ಸಂಚಿಕೆನಲ್ಲಿ. ಅಶ್ವಿನಿ ಕೈಗಂತೂ ಖಂಡಿತ ಸಿಗೋದಿಲ್ಲ, ಅವಳಿಗೆ ಜೈಲೂಟನೇ ಗತಿ. ಸರಿಯಾಗಿ ಪಾಠ ಕಲಿಸ್ತಾನೆ ಅಂತೂ ಇಂತೂ ಅಜಿತ್. ಬಹಳ ತುಂಬಾ ತುಂಬಾ ಚೆನ್ನಾಗಿರ್ತಕ್ಕಂತಹ ಈ ಒಂದು ಸಂಚಿಕೆಯನ್ನ ನೋಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.